ಬಹುಶಃ ನಾನು ನಲವತ್ತೈದು ವರ್ಷದಿಂದ ಈ ರಾಜ್ಯದಲ್ಲಿ ಅಸೆಂಬ್ಲಿಯಲ್ಲಿ ಶಾಸಕನಾಗಿದ್ದೇನೆ. ಎಂದೂ ನೋಡದಂತಹ ಒಂದು ಭ್ರಷ್ಟಾಚಾರ ನಾವು ಕಂಡಿದ್ದೇವೆ, ಕಾಣ್ತಾ ಇದ್ದೇವೆ. ಭ್ರಷ್ಟಾಚಾರ ಮತ್ತೆ ದುರಾಡಳಿತ ನೋಡ್ತಾ ಇದ್ದೇವೆ. ದೌರ್ ದೌರ್ಭಾಗ್ಯ ಇದು. ಎರಡು ವರ್ಷ ಆಯಿತು ಚುನಾವಣೆಗಳಾಗಿ, ಒಂದು ಮನೆ ಕೊಟ್ಟಿಲ್ಲ ಇದುವರೆಗೂ ಕೂಡ. ಒಂದು ಮನೆ ಕೊಟ್ಟಿದ್ದಾರ? ಎಲ್ಲೂ ಕೊಟ್ಟಿಲ್ಲ. ಅವ್ರಿಗೆ ಯಾವ ರೋಡ್ ರಿಪೇರಿ ಮಾಡಬೇಕು, ಯಾವ ಮನೆ ಕೂಡ ಯಾರು ಬಡ ಬಡವರು ಸಹಾಯ ಮಾಡಬೇಕು ಅನ್ನುವ ಒಂದು ಭಾವನೆಗಳೇ ಇಲ್ಲ ಇವತ್ತು ಈ ಸರ್ಕಾರಕ್ಕೆ. ಅಂತ ದೌರ್ಭಾಗ್ಯ ಇವತ್ತು. ಅದಕ್ಕೆ ಜನ ಇವತ್ತು ಆಸಕ್ತಿಯಿಂದ ಪ್ರತಿಯೊಂದು ಸಭೆಗಳಲ್ಲಿ ಕೂಡ ನಾನು ಅವರ ಒಂದು ಆಸಕ್ತಿ ಮತ್ತೆ ಅವರ ಒಂದು ಭಾವನೆಗಳನ್ನು ನಾನು ನೋಡ್ತಾ ಇದ್ದೇನೆ. ಬಹಳ ಸಂತೋಷ. ಇವತ್ತು ನಮ್ಮ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಜೆ ಡಿ ಎಸ್ ಮತ್ತೆ ಮೋದಿ ಮೋದಿ ಒಂದು ನಾಯಕತ್ವದಲ್ಲಿ ಇವತ್ತು ಬಿಜೆಪಿ, ಈ ಎರಡು ಪಕ್ಷಗಳು ಕೂಡ ಇವತ್ತು ಈ ನಾವು ಎಲ್ಲಿ ಚುನಾವಣೆಗೆ ಹೋಗಿದ್ದೆ ಆದ್ರೆ ಯಾವುದೇ ಮುಂಬರುವ ಜಿಲ್ಲಾ ಪಂಚಾಯಿತಿಗಳಾಗ್ಲಿ, ತಾಲೂಕು ಸಮಿತಿಗಳಾಗ್ಲಿ, ಗ್ರಾಮ ಪಂಚಾಯತಿ ಚುನಾವಣೆಗಳಾಗ್ಲಿ, ಎಲ್ಲದರಲ್ಲೂ ಕೂಡ ಇಡೀ ಜಿಲ್ಲೆಯಲ್ಲಿ ನಾವು ರಾಜ್ಯದಲ್ಲೇ, ಜಿಲ್ಲೆಯಲ್ಲೇ ಅಲ್ಲ ರಾಜ್ಯದಲ್ಲೇ ಕೂಡ ಇವತ್ತು ಅತ್ಯಧಿಕ ಬಹುಮತವನ್ನು ನಾವು ಪಡೆಯುವುದಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ಇವತ್ತು ತಮ್ಮನ್ನೆಲ್ಲ ಕೂಡ ನಾನು ಕೈ ಮುಗಿದು ಬೇಡಿಕೊಳ್ತೇನೆ, ನೀವೆಲ್ಲ ಕೂಡ ಇವತ್ತು ಈ ಕೆ ಎಂ ಎಫ್ ಒಂದು ದುರಾಡಳಿತವನ್ನು ತಾವು ಕಂಡಿದ್ದೀರಿ, ನಮ್ಮ ಜಿಲ್ಲೆಯಲ್ಲಿ ಕಂಡಿದ್ದೀರಿ. ಇವನ್ನ ಅದನ್ನು ಹೋಗಲಾಡಿಸಿ ನಮ್ಮ K M N D A ಒಂದು ಬೆಂಬಲದಿಂದ, ನಮ್ಮ ಬಿಜೆಪಿ ಬೆಂಬಲದಿಂದ ನಾವು ಇವತ್ತು ಆ ಈ ಒಂದು ಜೆ ಡಿ ಎಸ್ ಬಾವುಟವನ್ನು ಅಲ್ಲಿ ಹಾರಿಸಲೇಬೇಕು. ಒಳ್ಳೆಯ ರೈತರಿಗೆ ಅನುಕೂಲಗಳನ್ನು ಮಾಡುವುದಕ್ಕೆ ನಾವು ಹೆಚ್ಚಿನ ಒಂದು ಆಸಕ್ತಿ ತಗೊಳ್ಬೇಕು. ಅದರಿಂದ ತಮ್ಮನ್ನೆಲ್ಲ ಕೈ ಮುಗಿದು ಬೇಡಬೇಕು. ಇಡೀ ನಮ್ಮ ಜಿಲ್ಲೆಯಲ್ಲಿ ಹದಿಮೂರು ಕ್ಷೇತ್ರ ಇದೆ. ಹದಿಮೂರು ಕ್ಷೇತ್ರದಲ್ಲಿ ಹನ್ನೊಂದು ಕ್ಷೇತ್ರ ಬರುವ ಒಂದು ಇವತ್ತು ಸೂಚನೆಗಳನ್ನು ನಾವು ನೋಡ್ತಾ ಇದ್ದೇವೆ. ಯಾವುದೇ ಸಂದರ್ಭದಲ್ಲಿ ಹತ್ತು ಹತ್ತು ಹತ್ತಕ್ಕಿಂತ ಕಡಿಮೆ ಬಾ ಬರುವುದೇ ಇಲ್ಲ. ಈ ಒಂದು ವಾತಾವರಣ ನೋಡ್ತಾ ಇದ್ರೆ ಜನರಿಗೆ ಒಂದು ಆಸಕ್ತಿ ಹುಟ್ಟಿದೆ. ಸೊ ಆದ್ದರಿಂದ ನಾನು ಕೈ ಮುಗಿದು ಬೇಡ್ಕೊಳ್ತೇನೆ ತಮ್ಮನ್ನೆಲ್ಲ ಕೂಡ, ಈ ಚುನಾವಣೆ ಮಹತ್ತರವಾದ ಚುನಾವಣೆ, ಚಿಕ್ಕ ಚುನಾವಣೆ ಆಗಬಹುದು, ಆದರೂ ಕೂಡ ನಾವು ಇವತ್ತು ಮುಂದೆ ಬಂದು ಜಿಲ್ಲಾ ಪಂಚಾಯತಿ, ತಾಲೂಕು ಸಮಿತಿ, ಇವೆಲ್ಲ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತಾ ಇವೆ. ಆದ್ದರಿಂದ ನೀವೆಲ್ಲ ಕೂಡ ಆ ಎಲ್ಲ ಚುನಾವಣೆಗಳಿಗೂ ತಯಾರಾಗಬೇಕಾದ್ರೆ ಇದು ಮೂಲ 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 ಇದು ಫೌಂಡೇಶನ್ ಅಂದ್ರೆ ಬುನಾದಿ, ಈ ಬುನಾದಿಯನ್ನು ಬಲಪಡಿಸಿದ್ರೆ ಮಾತ್ರ ಸಾಧ್ಯವಾಗುತ್ತದೆ. ಆದ್ದರಿಂದ ತಾವೆಲ್ಲ ಕೂಡ ಈ ಒಂದು ವಾರ ಕಷ್ಟಪಟ್ಟು ಈ ಒಂದು ಚುನಾವಣೆಯನ್ನ ಎಷ್ಟೇ ಆಸೆ ಆಕ ಆಕ- ಆಕಾಂಕ್ಷೆಗಳು ಅವೆಲ್ಲ ಕೊಡ್ತಾರೆ, ಅವೆಲ್ಲ ಹೇಳಿದ್ರು ನಮ್ಮ ಪ್ರಕಾಶ್, ನಮ್ಮ ಮಿತ್ರರು. ಅದಕ್ಕೆ ನೀವು ಆ ವ್ಯಾಮೋಹಗಳಿಗೆ ನೀವು ಸಿಕ್ಕದೆ ಈ ಒಂದು ನಮ್ಮ ಪಕ್ಷಕ್ಕೆ, ನಮ್ಮ ಎನ್ ಡಿ ಎ ಮಿತ್ರಕೂಟಕ್ಕೆ ಇವತ್ತು ಹೆಚ್ಚಿನ ಬಹುಮತವನ್ನು ಕೊಡಿಸಿ ನೀವೆಲ್ಲ ಕೂಡ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಹೆಚ್ಚಿನ ಒಂದು ಆ, ಕ- ನಾವು ಕ್ಯಾಂಡಿಡೇಟ್ ಅನ್ನ, ಒಳ್ಳೆ ಕ್ಯಾಂಡಿಡೇಟ್ ಅನ್ನು ಕೂಡ ಕೊಡ್- ಕೊಡ್ತೇವೆ. ಆ, ಬಹುಶಃ ನಾಳೆ ನಾಳಿದ್ದು ಎರಡು ದಿವಸನೂ ಇದೆ, ಆ? ನಾಳೆ ಮಾಡಲೇಬೇಕು. ಸೊ ಆದ್ದರಿಂದ ನಾವು ಕೊಡ್ತೇವೆ. ಅದರಿಂದ ತಾವು ತಾವೆಲ್ಲ ಕೂಡ ಹೆಚ್ಚಿನ ಒಂದು ಆಸಕ್ತಿಯಿಂದ ನಮ್ಮ ಅಭ್ಯರ್ಥಿಯನ್ನ ಅತ್ಯಂತ ಹೆಚ್ಚಿನ ಒಂದು ಬಹುಮತದಿಂದ ಗೆಲ್ಲಿಸಬೇಕು ಅಂತ ನಮ್ಮ ಪಕ್ಷದ ಪರವಾಗಿ. ಮತ್ತೆ ಜಿಲ್ಲೆಯಲ್ಲಿ ನಿಮ್ಮ ನೆಂಟರೆಲ್ಲ ಇರ್ತಾರೆ, ಅವ್ರಿಗೆಲ್ಲ.